ಬರ್ರಿ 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 ಲವ್ ಮೀ ಐಸ. ರೂಪಾಯಿ ಒಂದದು, ಎರಡು ರೂಪಾಯಿ ಒಂದದು, ಐದು ರೂಪಾಯಿ ಒಂದದು. ಸಣ್ಣವ್ರು ತಿಂದ್ರ ಸಕ್ಕರೆ ತಿಂದಂಗ ಆಗತ್ತ, ಕಲ್ತೋರ್ ತಿಂದ್ರ ಕಲ್ ಸಕ್ಕರೆ ತಿಂದಂಗ ಆಗತ್ತ. ಇನ್ನು ಈ ಮುದುಕರು ತಿಂದ್ರ ಅರೆ ಉಕ್ಕಿ ಬರ್ತೈತಿ. ಬರ್ರಿ ಅಮ್ಮ ಅದೇ ಅದೇ
ಏನೋ ನೀನ್ ಅವನು ಪಿಂಡ್ರಿ ಮಗನ, ಮುದುಕರು ತಿಂದ್ರೆ ಹರೆ ಉಕ್ಕಿ ಬರ್ತದ
ಯಾಕ್ರೆ ಅಂತದ್ ಹಾಕಿರ್ತೀರಿ ಅದ್ರಾಗ ವಿಟಮಿನ್ ಸಿ
ಏನು? ಇನ್ನು ಮೇಲೆ ವಿಟಮಿನ್ ಡಿ ಹಾಕು, ಕುದುರೆ ಚಾಪ್ಗಳಿಗೆ ಪಾರೀಗ ಬಸರಾಗ್ಬೇಡ ನೀನ್ ಅವನು ಬಸರಾಗ್ಬೇಡ ಅಂದ್ರೆ ಕೇಳಿಲ್ಲ.
ಯಾವ್ದ್ರದು? ಶಿವ
ತಿಂಡಿ ಹೆಚ್ಚಾಗಿ ಬಸರಾಗಿ ಒಂದ್ ಹೆಣ್ಣು ನಡೆದು ನನ್ನ ಕೈಯಾಗ ಕೊಟ್ಟು ಪುಟ್ಟದ ಮ್ಯಾಲ ಹೋದಳು. ಮಗಳು ಹುಟ್ಟಾಳ, ಅವನು ಅವನು ಅವನಕ್ಕಿಂತ ಭಾರಿ ಅದಾಳ. ಬೇಡವಾ ಕಾಲೇಜ್ಗೆ ಹೋಗೋದು ಬೇಡ, ಕಾಲೇಜ್ಗೆ ಹೋಗೋದು ಬೇಡ ಅಂದ್ರೆ ಹೋಗಾಕಿನಿ ಅಂತಾಳ. ಸಾಲಿ ಕಲಿಯಕಲ್ರಿ ಮಾವಿನ ಹಣ್ಣು ಮಾರಕ್ ಹೋದಲ್ಲಿ ಹುಡುಗರು ಕೂಡ ಜಗಳ ತಕ್ಕೊಂಡ ಬರ್ತಾಳ. ಅವನವನ್ ಮೊದಲು ಸಣ್ಣದಿತ್ತು, ಬಿಟ್ಟು ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಿದ್ದೆವು. ಈಗ ಹದಿನೆಂಟು ತುಂಬಿ ಹರಿಯ ಉಕ್ಕಿ ತಕ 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 ಕುಣ್ಯಾಕತ್ತಾಳ. ಇದನ್ನ ಕಂಡು ನಮ್ಮ ಓಣ್ಯಾಗ ಒಂದು ನಾಲ್ಕು ಸಂಬಾಯ್ತು ಹುಡುಗರು ಅದಾವ್ರಿ. ಸ್ವಲ್ಪ ನಾವು ಹೊರಗೆ ಹೊರಕ್ಕೆ ಲೇಟ್ ಮಾಡಿದಳು ಅಂದ್ರ ಶುರು ಮಾಡ್ತಾರ ನೋಡ್ರಿ. ಮೇರಿ ಸಪನೋ ಕಿ ರಾಣಿ ಕಬು ಆಯಿಗಿ ತೋ, ಮೇರಿ ಋತು ಮತ ರಾಣಿ ಕಬು ಆಯಿಗಿ ತೋ, ಪಿಯಾ ತೂ ಚಲಿಯಾ ಚಲಿಯಾ ತೂ ಚಲಿಯಾ. ಮತ್ತ ಈಕಿನಾರ ಸುಮ್ಮನೆ ಇರ್ತಾಳೇನು? ಈಕಿ ಹುರುಪ್ ಹೆಚ್ಚಾಗಿ ಶುರು ಮಾಡ್ತಾಳ ನೋಡ್ರಿ. ಹಿತ್ತಲಕ್ಕೆ ಕರಿಬೇಡ ಮಾವ, ನನ್ನ ನಾಚಿಕೆ ಆಗತೈತಿ, ನಿನ್ನ ಮ್ಯಾಲ ಐತಿ ಜೀವ, ಜೀವ ಗಾಬರಿ ಆಗತೈತಿ. ಗಡ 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 ನಡಗಿಸಿ ಹೊಡಿತೀನ ನಡ. ಏನ್ ಹೊಡಿತಾರೋ ಏನೋ, ಬಂದಳಲ್ಲ ಮಗಳು ಬರ್ಲಿ.
ಶ್ರಾವಣ ತಿಂಗಳ ಬಾರಲ್ಲ ನಿನ್ನವನ ಬಾ. ನಮ್ಮ ಅಪ್ಪಗೆ ಹೇಳಿಲ್ಲ ಸೊಂಟ ಮುರಿಸ್ಲಿಲ್ಲ ಅಂದ್ರ ನಾನ್ ಯಾಕಪ್ಪ ಇಲ್ವಾನ ಪಾಪಣ್ಣನ ಮಗಳ ಆಗ್ಬೇಕ ಬಾ ನಿನ್ನ.
ಶಬಾಷ್ ಶಬಾಷ್ ಮಗಳ. ಯಾರಿಗ್ ಆಕತ್ತಿ.
ಅವ ಐತಿ ಬಾಬ್ಯಾಗ.
ಏನ್ ಮಾಡ್ದ?
ಅವೇನ್ ಮಾಡ್ತಾನ, ನಾ ಎಲ್ಲೆಲ್ಲಿ ಹಣ್ಣು ಮಾರಕ್ ಹೋಗ್ತೀನಲ್ಲ, ನಾನು ಹಿಂದಿಂದ ಬರ್ತಾನ. ಅದು ಸುಮ್ಮನೆ ಇರ್ತೈತೆ. ಪಿಕ್ಕಿ ಪಿಕ್ಕಿ ಮುಖ ನೋಡಿದ್ನೆ, ಕಿಸಿ ಕಿಸಿ ಹಾಲಿ ಕಿಸಿದ್ನೆ, ಕಣ್ ನೋಡಿದ್ನೆ, ಸನ್ನಿ ಮಾಡಿದ್ನೆ ಮಾಡ್ತಾನ.
ತಿಂಡಿ ಏನು ಮಗಂದು?
ಅಷ್ಟೇ ಅಲ್ಲಪ್ಪ, ನಾನ್ ನೋಡಿ ಹಾಡು ಹಾಡ್ತಾನ.
ಎಂತ ಆಡ ಆಡ್ತಾನ?
ಮಸ್ತ್ ಮಸ್ತ್ ಹುಡುಗಿ ಬಂತು ರಾಯಿ ರಾಯಿ, ನಾನು ನಿನ್ನ ದೋಸ್ತ ಅಂದ ರಾಯಿ ರಾಯಿ, ಎಲ್ಲದಕ್ಕೂ ಮಸ್ತ್ ಅಂದ ರಾಯಿ ರಾಯಿ, ಮಸ್ತ್ ಅಂತ ರಾಯಿ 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 ರಾಯಿ.
ಹಿಂಗ ಆಡ್ದ ಇವ?
ಅಯ್ಯ, ಇನ್ನೊಂದು ಹಾಡ್ದ.
ಯಾವಾಗ
ಈ ಎಮ್ಮೆ ಹಣ್ಣಿನಂತ ಹುಡುಗಿ ಬಂದು ನೋಡು, ಇಲ್ಲಾನು ಕಾಲು ದಿನ ಬೀದಿಯಲ್ಲಿ ಬಂದಿ ನೋಡು, ಎಂತ ಬ್ಯೂಟಿ, ಬಹು ಇನ್ನು ನಮ್ಗೆ ಬಿತ್ತು ನೋಡು ಕೋಟಿ ಡ್ಯೂಟಿ.
ಹಿಂಗ ಆಡ್ದ?
ಅಯ್ಯ, ಇವೆರಡು ಹಾಡಿದ್ರೆ ಇನ್ನೊಂದು ಮಾತ್ರ ಬಿಡಂಗ ಇಲ್ಲವ.
ಯಾವಾಗ
ಹಾಲೆಂದರೆ ಮೊಸರೆಂದರೆ ಮಜ್ಜಿಗೆದರೆ ಬೆಣ್ಣೆದರೆ, ಬರ್ರಿ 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 ಲವ್ ಮೀ ಐಸ್.
ಬರ್ಲಿ ಆ ಮಗನ, ಅವ್ನ ತಿಂಡಿನೇ ಮುರಿತೀನಿ ಇವತ್ತು.
ಆ ಬಂತು ನೋಡ್ ನೆನ್ಸದ್ರಾಗ.
ಹಾಲೆಂದರೆ ಮೊಸರೆಂದರೆ ಬೆಣ್ಣೆಂದರೆ ಮಜ್ಜಿಗೆಂದರೆ, ಏ ಬರ್ರಿ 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 ಲವ್ ಮೀ ಐಸ. ರೂಪಾಯಿ ಒಂದದು, ಎರಡು ರೂಪಾಯಿ ಒಂದದು, ಐದು ರೂಪಾಯಿ ಒಂದದು. ಸಣ್ಣವ್ರು ತಿಂದ್ರ ಸಕ್ಕರೆ ತಿಂದಂಗ ಆಗತ್ತ, ಕಲ್ತೋ ತಿಂದ್ರ ಕಲ್ ಸಕ್ಕರೆ ತಿಂದಂಗ ಆಗತ್ತ. ಇನ್ನು ಈ ಮುದುಕರು ತಿಂದ್ರ ಅರೆ ಉಕ್ಕಿ ಬರ್ತೈತಿ. ಬರ್ರಿ ತೆನ ಅಮ್ಮ ಅದೇ ಅದೇ
ಏನೋ ನೀನ್ ಅವನು ಪಿಂಡ್ರಿ ಮಗನ, ಮುದುಕೂರು ತಿಂದ್ರೆ ಹರೆ ಉಕ್ಕಿ ಬರ್ತದ.
ಯಾಕ್ರೆ ಅಂತದ್ ಹಾಕಿರ್ತೀರಿ ಅದ್ರಾಗ ವಿಟಮಿನ್ ಸಿ.
ಏನು ಇನ್ನು ಮೇಲೆ ವಿಟಮಿನ್ ಡಿ ಹಾಕು ಕುದುರೆ ಚಾಪ್ಗಳಿಗೆ.
ಯಾವ್ದ್ರದು? ಯವ್ವ,
ತಿಂಡಿ ಏನು ಮಗನ?
ಯಾಕ್ರೆ
ನಮ್ಮ ಹುಡುಗಿಗೆ ನೋಡೋಣ, ಆಡಾಡೋದು, ಕಣ್ಣು ನೋಡೋದು, ನಕ್ರ ಮಾಡತ್ತೆ ಅಂತ ನರ ಕಟ್ಟು ಮಾಡ್ಯಾನ ಮಗನ.
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣವ್ರ, ನೀವ್ ಯಾರು?
ಮನುಷ್ಯ ಹುಟ್ಟದವ್ರು.
ಆ, ಹಂಗಲ್ರಿ, ಸಾವಿರ ಮಾಣಿಗಿಡ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು,
ಹೌದಂದ್ರಲ್ಲ.
ಹೌದು
ಆಹಾ.
ಸಿಕ್ಕ ಸಿಕ್ಕಲೆ ಒಗೆಯವರು,
ಹಾ?
ಹೌದು. ಏನು
ಕುಸ್ತಿ ಕುಸ್ತಿ
ಕುಸ್ತಿ ಹಿಂಗ್ ಹೋಗಿತಾರೆ ಮಗನ?
ಕಣಕ್ ಹೋಗಿ ಹಿಂಗ್ ಹಿಡ್ದು ಹಿಂಗ್ ಹಿಡ್ದು ಹಿಂಗ್ ಒಗಿತಾರಲ್ಲ.
ಹಾ,
ನಿಮ್ಮ ಗಿಡದಾಗ ಏನ್ ಮಾವಿನ ಹಣ್ಣು ತಿನ್ನಕ ನಾ ಮುಂದ ನೀ ಮುಂದ ನಾ ಮುಂದ ನಾ ಮುಂದ ಜನ ಪಾಳೆ ಹಚ್ಚಿತ್ತಿರುವಾಗ ಈ ಪುಟ್ಟಿ ಬೆನ್ನ ಹತ್ತಿ
ಏಯ್, ಎಲ್ಲ ಪುಟ್ಟಿ ಕೆಳಗೂ ಇಲ್ಲ, ಅದು ಒಳಗೈತಿ.
ಕೆಳ ಕೆಳಗ ಹಾ, ಆ ಪುಟ್ಟಿ ಬೆನ್ನ ಹತ್ತಿ ವ್ಯಾಪಾರ ಮಾಡಿದ್ರೆ ನಮಗೂ ಹಿತ ಆಗತ್ತ.
ಹಾ.
ನಿಮ್ಮ ಮಗಳಿಗೋ
ಯಾಕೆ ಮಾಡ್ತೀವ ನೀನ್? ಅವನು ಬೆದಿಗೆ ಬಂದು ಕೋಣ ಮಾಡ್ದಂಗ.
ಪೂರ್ತಿ ಬೆದಿಗ್ ಬಂದ ನಿಂತೈತದು.
ಯವ್ವ, ಈ ಚಿಲ್ರ ನನ್ನ ಮಕ್ಕಳು ಐದು ರೂಪಾಯಿ ಹತ್ತು ರೂಪಾಯಿದವ್ರು ಏನ್ ಹೇಳ್ಯಾರ ಹಿರಿಯರು?
ಆ ಏನಂತ?
ಬಡವ ಬದುಕಲೇಬೇಕಂತ. ನಮ್ಮ ಹೆಸರ ಮೇಲೆ ಯಾವ್ಯಾವೋ ಬದುಕ್ತಾವು, ಇದೊಂದು ಬದುಕು ಹಾಳಾಗಿ ಹೋಲಿ ಬಿಡು.
ಏ ಬದುಕ್ಲಪ್ಪ, ಯಾರ್ ಬೇಡ ಅಂತಾರ? ಆದ್ರ ಬಿಡ್ತೈತಿ. ನಾ ಎಲ್ಲಿ ಹಣ್ಣು ಮಾರಕ್ ಹೋಗ್ತೀನಿ, ನಾನು ಹಿಂದಿಂದ ಬರ್ತೈತಿ. ಅದು ಸುಮ್ಮನೆ ಇರ್ತೈತಿ. ಪಿಕ್ಕಿ ಪಿಕ್ಕಿ ಮುಖ ನೋಡಿದ್ದೆ, ಕಿಸಿ ಕಿಸಿ ಹಲ್ ಕಿಸಿದ್ದೆ, ಕಣ್ಣು ಹೊಡೆದ್ನೆ, ಸೊನ್ನಿ ಮಾಡಿದ್ದೆ ಮಾಡ್ತಾನ.
ಹ್ಮ್
ಅಷ್ಟೇ ಅಲ್ಲಪ್ಪ, ನನ್ನ ನೋಡ್ದವನೇ ಒಳ ಕೈ ಹಾಕಿ ಹೊರಗ್ ತೆಗೆದ ಬಿಡ್ತಾನ.
ಏನು?
ಅದೇ ಐಸಪ್ಪ, ತಂದೆ ತಾನ ಚೀಪೋದು, ತಂದೆ ತಾನ ಕಡಿಯೋದು, ತಂದೆ ತಾನ ತಿನ್ನೋದು ಮಾಡ್ತತೋ ಯಪ್ಪ.
ಹ್ಮ್ ಹೇಸಿಗೆ ಬರಲ್ಲ ನಿಮಗೆ?
ಯಾಕ?
ನಿಮ್ಮದು ನೀವು ಚೀಪೋದು, ನಿಮ್ಮದು ನೀವು ನೆಕ್ಕದ
ಏನದ
ಐಸ್ ಕ್ರೀಮ.
ಹಂಗ ತಿಳ್ಕೊಬೇಡ್ರಿ. ಈಗ ನೋಡ್ರಿ, ಗಿರಾಕಿ ನಮ್ಮ ಮುಂದೆ ವ್ಯಾಪಾರನ ಮಾಡಂಗಿಲ್ಲ. ಅದಕ್ಕೆ ಗಿರಾಕಿ ಹೋಗೋ ಟೈಮ್ನಾಗ ನಮ್ದು ನಾವ ತಿನ್ನೋದು, ನಮ್ದು ನಾವ ಚಿಪ್ಪೋದು ಮಾಡಿದ್ರ ಅವ್ರ ಬಾಯಾಗ ನೀರ್ ಬಂದು ನಮ್ ಕಡೆ ಬಂದು ವ್ಯಾಪಾರ ಮಾಡ್ತಾರ. ಇದಕ್ಕೆ ಬಿಸ್ನೆಸ್ ಯಾಕಂತಾರ್ರಿ? ಬಿಸ್ನೆಸ್.
ಹೌದಲ್ಲ, ನೀನ್ ನವ್ನ ಹಕ್ಕನಾಕಿ ನನ್ನ ಮಗನ. ನನ್ನ ಮಗಳಿದ್ದಲ್ಲಿ ಇರ್ತದೆ ನೀನು ಬಿಸ್ನೆಸ್ ಯಾಕ?
ಆ ನಾನು ಅದೇ ಅಂತೀನಪ್ಪ, ಮಾಲ್ ಚಲೋ ಇದ್ರೇನ ಸುಡಗಾಡ್ದ ಕುಂತು ವ್ಯಾಪಾರ ಮಾಡಿದ್ರು ಆಗುತ್ತ. ಅಪ್ಪ, ಮೊನ್ನೆ ಅವ ತಂದೆ ತಾನ ಚೀಪದು, ತಂದೆ ತಾನ ಕಡಿಯೋದು ನೋಡಿ ನನ್ನ ಬಾಯಾಗ ಜುಳು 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 ನೀರ್ ಬಂತು.
ಹಾ,
ಈ ಬಾಬು, ಏ ಬಾಬು,
ಯಾಕೆ ಬಿರ್ಸಾತದ ಮಗನ?
ಒಂದ್ ಐಸು ಕೊಡ ಚೀಪಕ್ಕಂದ್ರೆ ಇವೇನಂದ ಗೊತ್ತೇನಪ್ಪ?
ಏನಂತ?
ನಿನ್ನೆರಡು ಮಾವಿನ ಹಣ್ಣು ಕೊಡ, ನಂದೊಂದ್ ಐಸು ಕೊಡ್ತೀನಿ ನಿನಗ್ ಚೀಪಕ್ಕಂತಾನ.
ಮಿಕ್ಕಿದ ಮಿಂಡ್ರಿ ಮಗ ಅವ. ಬರೋಬ್ರಿ ಕೇಳ್ಯಾನವ. ನೀನಿನ್ನು ಎರಡು ಮಾವಿನ ಹಣ್ಣು ಅವನ ಕೈಯಾಗ ಕೊಟ್ಟಿದೆ ಅಂದ್ರೆ ಅವನದೊಂದು ಐಸ್ ನಿನ್ನ ಕೈಯಾಗ ಚೀಪಾಗಿ ಕೊಡ್ತಿದ್ದ.
ಇದು ಇದು ಅಪ್ಪು ಹುಟ್ಟಿದ ಮಾತು. ಅವ್ರ ಕೊಡಂಗಿಲ್ಲ ಅಂದ್ಮ್ಯಾಗ ನಾವೇ ಕೊಡ್ಬೇಕ್ರಿಪ್ಪ ನಮ್ಮ ವಯಸ್ಸು.
ನಮಗೂ ದಿನದ ಗಿರಾಕಿ ಇರ್ತಾರ, ನಿನಗ್ ಹಣ್ಣು ಕೊಟ್ಟ ಅವ್ರ ಕೈಯಾಗ ಮಣ್ಣು ಕೊಡ್ರಿ.
ನಮಗೂ ದಿನದ ಗಿರಾಕಿ ಇರ್ತಾವು. ಅವ್ರ ಕಾಯಿ ಕಡ್ಡಿ ಕೊಟ್ಟು ನಿನ್ನ ಕಾಯಿಗೆ ನೈಸ್ ಕೊಡ್ಲೇನ?
ಅಪ್ಪ, ಇದು ಅಲ್ದ ಅವ್ರ ಅದಾರಲ್ಲ.
ಹಾ, ಇವನು ಬಿಟ್ಟು ಇನ್ನೊಬ್ಬ ಅದಾನ.
ಅದನ್ರಿ ಅವನೊಬ್ಬ ಎಕ್ಸ್ಟ್ರಾ ಪ್ಲೇಯರ್
ಹಾ,
ಅದೇಪ್ಪ ಗಂಟೆ ಬಾರ್ಸ ಗಂಗೂಲಿ ಅವ ನಾನು ಬಿಸ್ಲಾಗ ತಿರ್ಗಾಡಿ ವ್ಯಾಪಾರ ಮಾಡೋದ್ ನೋಡಿ, ನೀ ಯಾಕೆ ಬಿಸ್ಲಾಗ ತಿರ್ಗಾಡಿ ವ್ಯಾಪಾರ ಮಾಡ್ತಿ, ನಾವು ಕಾಲೇಜ್ ಕಟ್ಟೆ ಮುಂದೆ ಕೂತು ವ್ಯಾಪಾರ ಮಾಡು, ನಿನಗೂ ಚಲೋ ವ್ಯಾಪಾರ ಆಗುತ್ತಂತ ಹೋಗ್ ಕುಂದಿರ್ತೀನಪ್ಪ.
ಬರ್ತಾನೆ ಗೊತ್ತಾತ.
ಹೇಳ್ತೀನಪ್ಪ, ಕುಂತ ಒಂದ ಒಂದು ತಾಸಿನಾಗ ಮೂರ್ ಸಾವಿರ ವ್ಯಾಪಾರ ಮಾಡ್ದೆ.
ಶಬಾಷ್ ಮಗಳು, ಶಬಾಷ್. ದೇಖ ಬೇ ಸಾಲೆ
ತೆಟ್ಟು ಸರಕ.
ಪೇಂಡ್ರಿ ಮಗನ, ಅಲ್ಲೇನ್ ದೇಖ್ತಿ, ಮೊದಲು ಇಲ್ಲಿ ದೇಖ. ಏಕ ಗಂಟೆ ಮೇ ತೀನ್ ಹಜಾರ್ ಬೇ ತೇರಿ ಮಾಕ.
ಯಾಕೆ ಮಾಡ್ಯಾಳ?
ಏಕ್ ಗಂಟೆ ಮೇ ತೀನ್ ಹಜಾರ್.
ಕ್ಯಾ ಚಿಲ್ಲರ್ ಹೈ ಬೇಬ.
ಆ?
ಯಾರೋ ಮಗನ
ಏನ್ ಯಾರು ಮಾಡ್ಲಾರ್ದು ಮಾಡ್ಯಾಳ. ನಾವು ಮಾಡೀವಿ.
ಏನ್ ಮಾಡಿದಿ?
ಎಷ್ಟ?
ನಿಮ್ಮ ಮಗಳು ಯಾಕೆ ಮಾಡ್ಯಾಳ?
ಮೂರು ಸಾವಿರ ಮಗನ.
ಕ್ಯಾ ಚಿಲ್ಲರ್ ಹೈ ಬೇಬ.
ಆ? ಇದು ಚಿಲ್ಲರ ನಿನಗ?
ನಮಗ ಅಲ್ಲಕತ್ತೇನೆ ನಿಮಗ?
ಮೂರು ಸಾವಿರ ಕುಡಿಯೋ ಹೊತ್ನ್ಯಾಗ ಬರೀ ಸ್ನ್ಯಾಕ್ಸಿಗೆ ಹಾಳಾಕವ್ ನಮಗ.
ಅದನ್ನ ನಾನು ಹಾ.
ಆ ನಮ್ಮನ್ನ ಕುಡುಕದಿಯಲ್ಲ ನೀ.
ಸ್ಟ್ಯಾಂಡರ್ಡ್ ಕುಡುಕ್ರಿ ನಾ. ಏನ್ ಎಲ್ಲಾರಂಗ ಶೇಂಗದ್ನ್ಯಾಗ ಬಗೆಹರಿಸ್ತೀನಿ ಅಲ್ಲ, ಗೋಡಂಬಿ ದ್ರಾಕ್ಷಿ ಮ್ಯಾಗ ಬಗೆಹರಿಸವನ.
ಹಾ
ಈ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಯಾರು ನಮ್ಮಂತ ನಿಯತ್ತಿನ ಕುಡ್ಕುರಕ್ಕವು.
ಹ್ಮ್ ಯಾರು?
ಆದ್ರೂ ನಾವು ಸ್ಟ್ರೈಕ್ ಮಾಡಂಗಿಲ್ಲ. ಹೋರ್ರಿ ಹಾಳಾಗಿ ಹೋರಿ ಬದುಕ್ರಿ, ನಮ್ಮ ಹೆಸರಲ್ಲಿ ಬದುಕ್ರಿ ಅನ್ನಂಗ.
ಅಯ್ಯಯ್ಯ, ನಮ್ಮ ಹೆಸ್ರ ಮೇಲೆ ನೀವು ಬದುಕ್ತೀರಿ, ನಿಮ್ಮ ಹೆಸ್ರ ಮೇಲೆ ನಾವು ಬದುಕಂಗಿಲ್ಲ.
ಆಧಾರ್ ಕಾರ್ಡ್ ಕೊಟ್ಟ ಮ್ಯಾಗ ನಿಮಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ, ಅದನ್ನ ತಿಳ್ಕೊರಿ.
ಅಯ್ಯ, ಆಧಾರ್ ಕಾರ್ಡ್.
ನಮ್ದ ಆಧಾರ್ ಕಾರ್ಡ್ ಬಟ್ ತುರುಕ್ಲಿಕ್ಕೆ ನಿನಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ. ಆ ಬೊಬ್ಬಣಿ ಹಳೆ ಬೊಬ್ಬಣಿ ಮತ್ತೇನ್ರಿ ಗಂಡಸರಿಗೆ ಅಸಹ್ಯ ಮಾಡ್ತಾಳ?
ಯಾಕ
ನಮಗೇನ್ ಕಿಮ್ಮತ್ತಿಲ್ಲ, ನಾವೇನ್ ಮನುಷ್ಯರಿಗೆ ಹುಟ್ಟಿಲ್ಲ?
ಯಾಕೆ ಮತ್ತದ ಆ ಮಗನ?
ಆ?
ನಿಮ್ಮ ಅವ್ವ ಗೊತ್ತು ಯಾರಿಗೆ ಹುಟ್ಟಿದೆ ಅನ್ನೋದು.
ಹಾ ನಮ್ಮ ಏ ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
ತೀನ್ ಹಜಾರ್ ಬೇ
ಕ್ಯಾ ಚಿಲ್ಲರ್ ಹೈ ಬೇಬ. ನಿಮ್ಮ ಬಾಜು ನಿಲ್ಲಕ್ ನನಗ ಅಸಹ್ಯ ಆಗೈತಿ ಈಗ. ಈಗೇನ್ ಹಿಂಗ್ ಬಂದ್ನಲ್ಲ, ಲಕ್ಷ ರೂಪಾಯಿ ಬಿದ್ದಿರ್ತೈತಿ ನಂದು, ಆದ್ರೂ ಮುಟ್ಟಂಗಿಲ್ಲ.
ಆ? ಯಾಕ?
ಲಕ್ಷಗಟ್ಲೆ ವ್ಯವಹಾರದ
ಹೌದ್ರಿ. ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
ಮೂರ್ ಸಾವಿರ ಆ ಮಗನ.
ಕ್ಯಾ ಚಿಲ್ಲರ್ ಹೈ ಬೇಬ.
ಆ?
ಛೇ, ಎಂತವ್ರ ಬಾಜು ನಿಲ್ಲೋ ಪರಿಸ್ಥಿತಿ ಬಂದೈತಪ್ಪ.
ನಿನಗೆ ಯಾವ ನಿಂದ್ರದ್ ಕಾಲು ಬಿದ್ದಿವೆ ಮಗನ?
ಅದಕ್ಕಾಗಿ ಯಾಕೆ ಮಾಡ್ಯಾಳ?
ಮೂರ್ ಸಾವಿರ ಆ ಮಗನ.
ಬೆಳತನ ಇದು ಒಂದೇ ಕೇಳ್ತೇನ?
ಕ್ಯಾ ಚಿಲ್ಲರ್ ಹೈ ಬೇಬ.
ಅಕ್ಕ ನಾವ್ ಬಿಡಲ್ಲ ಇವತ್ತವ.
ಬರೀ
ಅವ ಮಂದಿ ಕಡೆಯಿಂದ ನಮಗ್ ಚಿಲ್ಲರೆ ಅನ್ಸವ ಮಗ,
ಹಾ.
ಇಮ್ಮಲ ತಿಂದು ಉಳ್ತಿನ ಆಟ.
ಅದಕ್ಕ ಹಿಂಗಾಗಿ ಮಗನ ನೀ.
ಕಾಣ ಕಾಣದಲ್ಲೂ ಕೇಸರಿ, ಬಾಯಲ್ಲಿ ಹೇಳಿ ಕೇಸರಿ, ನಾವು ಮೂಗನಿಗಿಂದ ಹೇಳ್ತೀವಿ ಕೇಸರಿ. ಅಂದಂಗ ನಿಮ್ಮ ಮಗಳು ಯಾಕೆ ಮಾಡ್ಯಾಳ?
ಆ.
ಮೂರ್ ಸಾವಿರ ಆ ಮಗನ.
ಅವರು ಭಯಪಟ್ಟು ಮಾಡಿದ್ರ, ನಾವು ಮಾಡೀವಿ.
ಎಷ್ಟು?
ನಿಮ್ಮ ಮಗಳು ಯಾಕೆ ಮಾಡ್ಯಾಳ?
ಮೂರ್ ಸಾವಿರ ಆ ಮಗನ. ಅವ್ರಿಗೆ ಅನ್ಸಕತ್ತೀವ ಮಗ.
ಗಂಡಸರ್ ಗಂಡಸರ್ ಮಾಡೋದು ಇಂಪಾರ್ಟೆಂಟ್ ರೀ ಜಾತ್ರೆಗ.
ಹ್ಮ್
ಯಾಕೆ ಮಾಡ್ಯಾಳ?
ಮೂರ್ ಸಾವಿರ ಮಗನ.
ನಾವು ಮಾಡೀವಿ
ಎಷ್ಟು
ಎಷ್ಟ
ಶಂಬರ್ ಕಮ್ ದೋನ್ಸೆ.
ನಮಗಿಂತ ಚಿಲ್ರ ನನ್ ಮಗ ಅದಿಯಲ್ಲೋ ನೀ.
ಕಡೆ ಚಿಲ್ರ ನನ್ನ ಮಗ ಮಾಡದ ನೂರು ರೂಪಾಯಿ ಮಾಡೋಣ
ಹಾ
ನಿಮ್ ಮಗಳು ಏಟ್ ಮಾಡ್ಯಾಳ?
ಏನು ಮಾಡಿಲ್ಲ ಮಗನ. ಆಮೇಲೆ ಬಂದೆ ನೀವು
ಎಂತ ಚಂದ ನಮ್ಮ ವ್ಯಾಪಾರ ನಡ್ದಿತ್ತಪ್ಪ. ಎಲ್ಲಿತ್ ನೋಡಿದ್ರೆ ಹೆಣ ಎತ್ಲಿ ಬಂತ. ಹಾಲಿಂದರಿ ಮೊಸರಿದರಿ ಮೊಸರಿದರಿ ಬೆಣ್ಣೆದರಿ, ಬರ್ರಿ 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 ಲೈಮಿ ಐಸ ಬಂದ ನಮ್ ಅಯ್ಯಯ್ಯ
ಅವರ ಅವರ ಅಲೋ ಮಿಲೇಶ ಹಬ ಹಬ ಲೋ ಮಿಲೇಶ ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ
ಹಿಂಗೆ ಯಾಕೆ ಮಾಡ್ತೀನಿ? ಶೆಟ್ಟಿ ಬ್ಯಾನಿ ಬಂದಂಗ
ಅಂದ್ರ ಈ ಗಿರಾಕಿ ಬರ್ತಾವ ಹಿಂಗ್ ಮಾಡಿ
ಒದ್ದಿದ್ ಒದಕಿ ತಿಂದಿಲ್ಲ ನೀ ಎಲ್ಲಿ
ಐದು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಬಂದವನ ನನ್ ಗಿರಾಕಿನೆಲ್ಲ ಅವನ್ ಕಡೆ ಎಳ್ಕೊಂಡ್ಬಿಟ್ಟ.
ಪಾಪಣ್ಣವ್ರ ಆ ದೇವ್ರ ಎಲ್ಲಿ ಕಂಡ್ ಬಿಟ್ಟು ನೋಡ್ತಾನ, ಅಲ್ಲೇ ವ್ಯಾಪಾರ ಆಗತ್ತಲ್ರಿ.
ಅಂದ್ರ ನೀನು ಎರ್ಕೊಳ್ಳೋರ್ ಬುಡ್ಕ ಡೊಗ್ಗವ.
ಒಂದ್ ನಮೂನೆ ಹಂಗೆ ತಿಳ್ಕೊರಿ. ಇದ್ರ ಏನ್ ತಪ್ಪತ್ತೇನ್ರಿ? ನನ್ ತಪ್ಪತ್ತೇನ್ರಿ?
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಬುದ್ಧಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಪಾಠ, ಕಲಿಸಿದಿ ಬುದ್ಧಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಪಾಠ. ಮಾಡಿದ್ದ ಮರತಾಳ ಹೊಳ್ಳಿ ಮೋರಕ್ಕ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಮೋರಕ್ಕ ಬಂದಾಳ, ಹತ್ತಿ ವರ್ಷ ತಾಳ ಬಗಲಗ ಕುಸಂದ ತಂದಾಳ, ಈ ವರ್ಷ ತಾಳ ಬಗಲಗ ಕುಸಂದ ತಂದಾಳ. ತಿಂಡಿ ಬಿಟ್ಟವ್ರಿ ನಮಗ ತಿಂಡಿ ಬಿಟ್ಟವ್ರಿ, ತಿಂಡಿ ಬಿಟ್ಟವ್ರಿ ನಮಗ ತಿಂಡಿ ಬಿಟ್ಟವ್ರಿ, ಏನ್ ತಕಬರ್ರಿ ಏನ್ ತಕಬರ್ರಿ ನಮಗ ಈಗ ತಿಂಡಿ ಬಿಟ್ಟವ್ರಿ, ಏನ್ ತಕಬರ್ರಿ ನಮಗ ಈಗ ತಿಂಡಿ ಬಿಟ್ಟವ್ರಿ. ಎಲ್ಲ ರುದ್ರಾಕ್ಷಿ
ಅಯ್ಯಯ್ಯ ಗಂಗೂಲಿ, ಅಯ್ಯಪ್ಪ,
ಬಾರ.
ನಿಮ್ಮಿಬ್ರಿಗೆ ಗಂಡಸುರ ಕಾಣಲ್ಲೇನು? ಯಾರವ ಇವ?
ಅದೇ ನಾ ಹೇಳಿದ್ದಲ್ಲಪ್ಪ, ಗಂಟಿ ಬರ್ಸ ಗಂಗೂಲಿ ಅವನ ಇವ.
ಏನಲ್ಲಿ ಕಜ್ಜ ಹತ್ತಿದೇನು ಗಜಕರ್ಣಗ್ಯದ ಹಿಂಗೆ ಕೆಬ್ರಕತ್ತಿ?
ಏ ಹಂಗಲ್ರಿ, ಅದ ಇದು ಕಾಲೇಜ್ನಾಗ ಪ್ರಿನ್ಸಿಪಾಲ್ ಸಾಹೇಬರು ತುಳಸಿ ತಪ್ಪಲ ತಗೊಂಬ ಅಂತ ಹೇಳಿದಾರೆ, ಫಂಕ್ಷನ್ ಇತ್ತಲ್ರಿ, ಅದಕ್ಕ ತುಳಸಿ ತಪ್ಪಲ ತಗೊಂಬರಾಕ ನಾನು ಹೋಗಿದ್ದೆ ರೀ. ಅದನ್ನ ಕೈಯಾಗ ಹಿಡ್ಕೊಂಡ್ ಬರ್ಲಿಲ್ರಿ, ತಗೊಂಡ ಹೆಗಲಿ ಹಿಡ್ಕೊಂಡ್ ಬಂದಿನಿ, ಹಿಂಗಾಗಿ ತಿಂಡಿ ಬಿಟ್ಟವ್ರಿ.
ಇದರ ಔಷಧ ನನ್ನ ಹತ್ರ ಅದ.
ಏನ್ರಿ
ಇಲ್ಲಿ ದೊಡ್ಡ ಗಟ್ಟರದಲ್ಲ, ಅದ್ರಾಗ ಡಬ್ ಬೀಳು ಮಗನ, ಅದ್ರಾಗ ಹಂಡ್ರಗಪ್ಪಿ ಅಂತ ಇರ್ತಾವ.
ಐತಲ್ರಿ, ಆಯ್ತು,
ನಾವು ಮಂಡ್ರಗಪ್ಪಿ ಕೇಳಿವಿ.
ಮಂಡ್ರಗಪ್ಪಿ ಹೆಣ್ಮಕ್ಳಿಗೆ ಹಿಡಿತಾವ, ಹಂಡ್ರಗಪ್ಪಿ ಗಂಡಸರಿಗೆ ಹಿಡಿಬಾರ ಜಾಗ ಹಿಡಿದ್ರೆ ತಿಂಡಿನೇ ಹೊಕ್ಕದ.
ಇದು
ಹೋಯ್ತು ನೋಡ ಮಗನ.
ಭಾರಿ ಐತಿಲ್ಲ ಔಷಧಿ.
ಹಚ್ಕೋ ಅವ್ರದ.
ಏ ಭಾರಿ ಹೇಳ್ತಾರ ಅಂತ ಅಂದೇನ. ಮತ್ತೇನು ರುದ್ರಾಕ್ಷಿ, ಇವರೇ ನಿಮ್ಮ ಅಪ್ಪಾರ, ಸಾವಿರ ಮಾಂಗಡದ ಮಾಲೀಕರು,
ಹೌದು.
ಹೌದು,
ಆಹಾ,
ಪ್ರಸಿದ್ಧ ಪೈಲ್ವಾನ್ರು, ಶೇಕ್ ಶೇಕಲ್ಲಿ ಯಾರು ಕುಸ್ತಿ ಕುಸ್ತಿ ರೀ,
ಏನು ಕುಸ್ತಿ ಹಿಂಗೆ ಹೋಗಿತಾರೆ ಹೆಣ್ಮಕ್ಳೇ?
ಅದ ಹಿಂಗ ತಗೊಂಡ್ ಹಿಂಗ ಹೋಗಿದ್ರಿ ಅವ್ರು. ಎಲ್ಲ ಇವ್ರವ್ರ
ಆ
ಏನು ಮರ್ಯಾದೆ ಕೊಡ್ತೀಯಲ್ಲ ನೀ? ಹಲೋ, ಇವ್ರು ಅವ್ರ ಅಟ್ಟಕ್ಕೆ ಬಿಡ್ತೀವಿ, ಇವ್ರ ಅಕ್ಕನ ಇವ್ರ ಹೆಂಡ್ರನ್ ಇವ್ರ ತಂಗಿನ ಅನ್ನು.
ದೊಡ್ಡವ್ರ ಹಾಕಿ ರಂಗಂಗಣದಪ್ಪ
ಅವಿ ಊರಿಗೆ ಮಿಕ್ಕಿದ ಬೋಸುಡಿ ಮಕ್ಕಳು ಇವರು.
ಆ
ನಿಂತೇವಂದ್ರೆ ನಾವು ಹುಚ್ಚಾತೀವಿ, ಟೈಮ್ ಆತು ಹೋಗ ನಡಿ.
ಹಾಕೋರಿ ಮಂಜಾಳ, ನಿನಗೆ ಗೊತ್ತಾಗಿಲ್ಲ.
ಏ ನೋಡಿ ಬೇಡ, ಇಷ್ಟು ಮಂದಿಯಾಗ ನನಗ ಬಗ್ಗಿಸಿ ಬಾರಿಸದ
ಅವನಿಗ ಚಟನ ಐತಿ.
ಅಂದ್ರ ಅವನಿಗೆ ಚಟ ಯಾವಾಗ ಹಾಕದ ಅವಾಗ ನಾ ಬಾರಿಸ್ಕೊಳ್ಳೇನು?
ಆಹಾ, ಅವ ಕಾಲೇಜಾಗ ಪ್ಯೂನ್ ಆಗಿ ಕೆಲಸ ಮಾಡ್ತಾನ. ತಾಸ್ಗೊಮ್ಮೆ ತಾಸ್ಗೊಮ್ಮೆ ಗಂಟಿ ಬಾರ್ಸಿ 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 ರೂಢಿ ಬಿದ್ದು ಬಿಟ್ಟೈತಿ. ಯಾರ ಟೈಮ್ ಆಯ್ತು ಅಂದ್ರ ಸಾಕ, ಎದ್ರ ಯಾರ ತರ ಬಗ್ಸದೈತಿ ಬಾರ್ಸದೈತಿ ಬಗ್ಸದೈತಿ ಬಾರ್ಸದೈತಿ.
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣವ್ರ, ಕಾಲೇಜಿನ ನೌಕರಿ ಮಾಡಕತ್ತ ಒಂದ್ ಐದಾರು ವರ್ಷ ಆತ್ರೆ. ಹಿಂಗಾಗಿ ಪ್ರೀಡ್ ಚೇಂಜ್ ಆದಾಗ ಗಂಟಿ ಬಾರಿಸಿ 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 ಕೈ ಅನ್ನೋದು ಕೂತು ಬಿಟ್ಟೈತ್ರಿ. ಯಾರದೇ ಟೈಮ್ ಆತು ಅಂದ್ರ ಸಾಕ್ರಿ, ಗಂಟಿತ್ತು ಗಂಟಿ ಬಾರಿಸ್ತೀನಿ.
ಇಲ್ಲಂದ್ರ
ಮುಂದೆ ಯಾರು ಸಿಗ್ತಾರ ಅವ್ರನ್ನ ಬಗ್ಸುದು ಬಾರಿಸೋದು ಬಗ್ಸೋದು ಬಾರಿಸೋದು. ಈ ಮಗನು ಮೂವತ್ತೆರಡು ಸಲ ಬಾರಿಸಿನಿ ಕೇಳ್ರಿಲ್ಲ.
ಕೇಳಿದ್ರನ ನನಗೆ ಎಷ್ಟು ಬಾರ್ಸಿ ಅಂತ ಕೇಳಿದ್ರನ ಅವ್ರು?
ನಾ ಕೇಳಿಲ್ಲ, ಹೇಳಿಲ್ಲ.
ಬಾರಿಸಿದವ್ರಿಗೆ ಹೇಳೆ.
ಏ ನಿನಗೆ ಹೇಳಿಲ್ಲ,
ಏ ಪಾಳೆ ನಿಂದೈತ್ ನೋಡು.
ಮೊನ್ನೆ ಹಿಂಗೆ ಆತಪ್ಪ, ನಾ ಮನೆ ಮುಂದೆ ರಂಗೋಲಿ ಹಾಕುತ್ತ ಕುಂತಿದ್ನ್ಯಾ, ಇವನ ಮನೆ ಮುಂದೆ ಹಸಿ ಹೊಂಟಿದ್ದ.
ಹ್ಮ್
ಯಾಕ ಗಂಗು ಇನ್ನು ಟೈಮ್ ಆಗಿಲ್ಲ ಅಂತ ಕೇಳಿದ್ದೆ ತಡ, ಬಂದು ಬಂದವನು ನನ್ನ ಬಗ್ಗಿಸಿ ಬಾರ್ಸೆ ಬಿಡ್ಬೇಕಾ?
ಅಂದ್ರ ನನಕಿತ್
ನಾನ ನಾನಾರಿ ಬಾರಿಸುವ.
ಹೌದಾದ್ರೆ ನಾನ ಬಾರ್ಸ್ಕೊಂಡಕ್ಕಿ.
ನನಕಿಂತ ಮೊದಲು ನಿನಗ ಬಾರಿಸ್ಯಾನ. ಈ ಮಗನಿಗೆ ಹಿಂದ ಆ ಕಡೆ ರೂಮ್ನಾಗ ಒಯ್ದು ನಾ ಬಾರಿಸ್ತೀನಿ.
ಏ ಇದಕ್ಕೊಮ್ಮೆ ಪ್ರೋಗ್ರಾಮ್ ಫಿಕ್ಸ್ ಇಡದ.
ಮತ್ತೇನ್ ರಾಕ್ಷಿ ಹೆಂಗ್ ನಡ್ತೀನಿ ವ್ಯಾಪಾರ?
ಅಯ್ಯಯ್ಯಯ್ಯಯ್ಯ, ನನ್ನ ವ್ಯಾಪಾರ ಎಲ್ಲ ಚಲೋನ ನಡ್ದಿತ್ತ.
ಹಾ
ಇಲ್ಲಿ ನಿಂತಿದ್ರ ಹೆಣ ಎತ್ತಿದ್ರ ಬಕ್ಕ ಬರ್ಲೆ ಬಡದ್ರ ಮುಂಡ ಮುಚ್ಚಿದ್ರ ದಂಡಿದಾರ ಕಟ್ಲಿ.
ಈ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮ್ಯಾಗ ಹಿಂಗ ಇರ್ಲಿ.
ಇದು ಬಂದ್ ಎಲ್ಲ ಸತ್ಯಾನಾಶ ಮಾಡ್ತ ನೋಡು.
ಯಾಕ ಹುಲಿ ಅಂತ ನಿಮ್ಮಪ್ಪ ಪೈಲನ್ ಪಾಪಡಿದ ಅವನಿಗೆ ಹೇಳ್ಬೇಕಾಗಿತ್ತು.
ಯಾಕ ಕಾಡು ಹಂದಿದ್ದಾಗ ನೀ ಅದಿ, ನೀ ಹೋಗ್ಬೇಕಾಗಿತ್ತು.
ಊರಾಗ ಸಂಬಾಯ್ತ ಮನುಷ್ಯ ಅಂದ್ರ ನಾನ ರೀ.
ಏ ಬೋರ್ಡ್ ಹಾಕಿರಲ್ಲ ಬಬಲೇಶ್ವರ ಸರ್ಕಲ್ದಾಗ,
ಹ್ಞೂ ಮತ್ರಿ ನಾ ಅಂದ್ರೆ ಯಾರು ಮಾಡ್ರಿ?
ಯಾರಿಗ ಗೊತ್ತು?
ಸಾಕ್ಷಾತ್ ಪಮರಾತ್ಮ ಇದ್ದಂಗ್ರಿ ನಾ.
ಪರಮಾತ್ಮ ಪರಮಾತ್ಮ ನಾಗಪ್ಪಲ್ಲೇನು ಕೊಳ್ಳಾಗ
ಪಮರಾತ್ಮ ರೀ. ಹ್ಞೂ ಹ್ಞೂ ರೀ. ಹಿಂದ ಹಾಲು ಕುಡಕತ್ತಾನ್ರಿ,
ಹುಲಿ ಚಲಮ
ಅದು ಬ್ಯಾಗ್ನಾಗ ಐತ್ರಿ.
ತ್ರಿಶೂಲ್ ಮಾರಿ ಏನು?
ಹ್ಞೂ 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 ರೀ. ಇನ್ನು ನಿಮ್ಮ ಮಗಳ್ರಿ ಸಾಕ್ಷಾತ್ ಪಾವ್ ರೊಟ್ಟಿ ಇದ್ದಂಗ್ರಿ.
ನೀ ಪರಮಾತ್ಮಕ್ಕೆ ಪಾರ್ವತಿ, ನಾ ನಂದಿ ಬಸವಣ್ಣೇನು?
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಕಾಕ
ನೀನು ಗಣಪತಿ ಮುಂದಿನ ಇಲ್ಲಿ
ಈ ಸೈಡ್ ಸರಿ ಅಲ್ರಿ. ನಾ ಮನಸ್ಸು ಮಾಡ್ರಿ ಎಟ್ಟೋತ್ರಿ. ಈ ಮಗನ ಬೆಕ್ಕಿನ ಮರಿ ಗೊಬ್ಬರ ಚೀಲ ಹಾಕಿ ಬಾಯಿ ಕಟ್ಟಿ ಊರ್ ಹೊರಗೆ ಬಿಟ್ಟು ಬಂದಂಗ ಬಿಟ್ಟು ಬರ್ತಿದ್ದೆ. ನಿಮ್ ಮಗಳಿಗೆ ನನಗ ಗದ್ದಲ ಐತಿ ಅಂತ ಈ ಮಗ ಪ್ರಚಾರ ಮಾಡಬಾರ್ದು ಅಂತ ಬಿಟ್ಟಿನಿ ಅಷ್ಟೇ ರೀ.
ಹಾ ಹೌದು
ಮಗನ ಗದ್ಲ ಐತಿ ಅಂತೇಳಕಿನ ಕಾಲೇಜ್ ಕಟ್ಟಿ ಮ್ಯಾಗ ಕುಂಡ್ರಿಸಿ ವ್ಯಾಪಾರ ಮಾಡ್ಸಕತ್ತಿ.
ಹ್ಮ್
ಅದ ಕಟ್ಟಿ ಮ್ಯಾಗ ನಾ ವ್ಯಾಪಾರ ಮಾಡ್ತೀನಿ, ನನಗೆ ಯಾಕೆ ಅಲ್ಲಿ ಅಂತ ಚುವ್ಯಾಕ ಬಚ್ಚ.
ಬಾಬ್ಯಾ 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 ಎಟ್ಟಾಗ್ಲಿ ನೀ ಗಂಡಸ್ಲೇ ಗಂಡಸು.
ಅವ್ವಾ, ನೀ ಹೇಳಿದ ಮ್ಯಾಗ ಗೊತ್ತಾತ್ ನೋಡ ನನಗ.
ಹಾ ಪಾಪ ನೀ ಅಡ್ಡಾಡಿ ಮಾರಿದ್ರೆ ನಡೀತೈತಿ. ಪಾಪ ಅದು ಹೆಣ್ಣು ಬಾಲೆಲೆ.
ಮತ್ತೊಬ್ರು ಹೆಣ್ಮಕ್ಳದು ಎಷ್ಟು ಚಿಂತೆ ನಿಮ್ಮವನ್ ಪಿಂಡ್ರಿ ಮಕ್ಕಳೇ.
ನಾವ್ ಹಂಗಾರಿ ಮೊದಲಿನಿಂದ ಹಂಗ ಬೆಳೆದೇವು ನಾವು. ನಮ್ ಹೆಂಡ್ರು ಹೊಯ್ಕೊಂತ ಹೋಗಲಿ, ಮಂದಿ ಹೆಂಡ್ರು ಚಂದ ಇರ್ಬೇಕು ನಮಗ.
ಹಾ
ಹೌದು.
ಅಂದ್ರ ನಾವು ಹೆಣ್ಣಿನ ಕಳ್ಳೆ ಅವ್ರದೇವಿ ಅಂತ ಹೇಳಕತ್ತ ನಾವ.
ಎರಡ್ ಸೀಸನ್ ಹಂಗ ಬಂದೇವ್ ನಾವಿಬ್ರು. ಈಗ
ನಮಸ್ಕಾರ ರೀ. ಪಾಪದ ಹೆಣ್ಣು ಬಾಲೆ ಬಿಸಿಲಾಗ ನೀ ಅಡ್ಡಾಡಿ ಮಾರಿದ್ರೆ ನಡೀತೈತಿ.
ನಡೀತೈತಿ.
ಆಕಿ ಗಲ್ಲುಡು ಗಲ್ಲು ಗಲ್ಲು ಹಂಗ ಹಂಗ ಸೇಬು ಹಣ್ಣಾಗ್ಯಾವಿಲ್ಲ.
ಬಾ ಇಲ್ಲಿ ಪೇರು ಅನ್ನೋದ ಬಾ ಮಗನ.
ಮತ್ತು ನಡಬಾರ್ಕ ಬರ್ತಾನ ಯಾವ.
ರಸ ಸನ್ನಿವೇಶದಾಗ ಭಂಗ ಮಾಡಿಬಿಟ್ಟ.
ಹಾ ಮತ್ತಕ್ಕಿ ಯಾರು ಮೇಲೆ ನಿಮ್ಮ ಮಕ್ಕಳೇ
ಯಾರು?
ಹಾ
ನನಗ ಯಾರಿಗ ಅಕ್ಕ?
ನಿನಗ
ನಿನ್ ನಿನಗಿರ್ಬೇಕು, ನಂಗೇನ್ ಮಗಳ?
ಆ ಬ್ಯಾಡ ಬಿಡು.
ಏ
ಮೇಲಾಗಿ ನಿಮ್ಮ ತಂಗಿ.
ತಂಗಿ ನಡಬರ್ಕಿನ ಕೂಸಿ ನುಂಗಿ
ಹ
ನಿಮ್ಮವ್ರು ನೀವು ಇಬ್ರು ನಿಮ್ಮ ಅವ್ಗ ಅವ್ವರೇ ಅಂದ್ರಿ ಇಲ್ಲ?
ನಾ ಬರೇ ಮಮ್ಮಿ ಅಂತೀನಿ.
ಮೈ ಅಮ್ಮಿ ಕರ್ಕೊ ಬೋಲಾಯ.
ಇಲ್ಲ ಗುಮ್ಮಿ ಕರ್ಕು ಬೋಲ್ತ ಮಗನ.
ಪಾಪ ಬಡವ್ರಿಗೆ ಬಿಸಿಕ್ರು ತಿರ್ಕೊಂತಿದ್ದಾವ ತಿನ್ಲಿ ಬಿಡ್ಲೆ.
ಮತ್ತೆ ಇಟ್ಟೊತ್ತನ ನಾವು ಏನ್ ಮಾಡಿ ಗುಡಿ ಮುಂದೆ ಕುಂತಿದ್ದೇವು ಭಿಕ್ಷೆ ಬೇಡ
ಏನ್ ಮಾತಾಡ್ತಿಲ್ಲ, ಏನ್ ಮಾತಾಡ್ತಿ? ಅವ್ರು ಯಾರು? ಯಾರು? ಸಾವಿರದ ಮಾನಿಗಿನ ಮಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ ಬಗೆಯವರು.
ಬಂದ್ ಮಾಡೀನಿ ಕುಸ್ತಿ.
ಇಂಥ ಬಿಕರ್ ಚಾಪ್ ಕುತ್ತಕೋ ಭಿಕ್ಷುಕ ಅಂತಿ ಒಂದ ಸಲ.
ಇಲ್ಲ ಮೆಟ್ಟಿಲ್ ಹೊಡೆದು ನಾಲ್ಕು ಸಲ ಅನ್ನೋತೇಳು. ಈ ಮಗ ನೋಡಿ ಚಾದರ್ ಹೊಚ್ಚಿ ಚಪ್ಪಲ್ ಹೊಡ್ಯವ.
ಹಾ
ಅವಿ ಇವತ್ತು ಗೊತ್ತಾಯ್ತು ಇವ್ರ ಹಲಕಟ್ಟಿಗಿರಿ. ಊರ್ ಮಂದಿ ಎಲ್ಲ ನಮ್ಮ ಹಣ್ಣು ತಿನ್ನಕ್ ಪಾಳಿ ಹಚ್ಚಿದ್ರ ಇವ್ರಿಬ್ರು ನಿನಗ ಲೈನ್ ಹಚ್ಚಾರ.
ಎಸ್
ಆಲ್ರೈಟ್.
ಏನ್ ರೈಟ್? ಇಂಥ ಚಿಲ್ರ ನನ್ನ ಮಕ್ಳಿಗೆ ಕೊಡ್ತೀನಿ ನಿನಗ?
ಹ್ಞೂ ಮತ್ತ
ಒಂದ ಕಡೆ ಸಾವಕಾಶ ಕೈ ಆಡಿಸಿ ಕಚಕನೆ ಚುಚ್ಚ ಕೊಡ್ತೀನಿ.
ಬಾಬ್ಯಾ ಊರಾಗ ಮೂರು ಬಿಟ್ಟು ಮಕ್ಕಳಂದ್ರ ನಾವೇ ಇಬ್ರಲ್ಲಿ.
ಹ್ಮ್ ಅದು ಕರೆನ.
ಇವ ಯಾವನ ಒಂದ ಕಡೆ ಸಾವಕಾಶ ತಿಕ್ಕಿ ಒಂದ ಕಡೆ ಚೊಚ್ಚಾವ.
ಆ ಬೋಸ್ ಕೌದಿ ಹೊಲೆನ್ ಕೊಡ್ತಿರ್ಬೇಕಲ್ಲ ಯವ್ವ.
ಸಾಕ್ ಮುತ್ತಲೇ ಬಾಯಿ ಸಾಕ್ ಮುತ್ತ. ಅವರು ಯಾರು?
ಯಾರು?
ಸಾವಿರ ಮಾಂಗಡದ ಮಾಲೀಕರು, ಪ್ರಸಿದ್ಧ ಪೈಲ್ವಾನ್ರು, ಶೇಖ್ ಸಿಕ್ಕಲ್ ವಗ್ಯಾರು.
ಬಗೆಯದು ಬಿಟ್ಟಿನ ತಿಳಿನ ಮಗನ.
ಆ ಒಗೆದು ಬಿಟ್ಟವ್ರು ಅವ್ರು ಹೋಗಿ ಹೋಗಿ ಕೌದಿ ಹಣ್ಣಿನ ಕೊಡ್ತಾರ.
ಮತ್ತ
ಬಸ್ ಸ್ಟ್ಯಾಂಡ್ದಾಗ ಬಾಟ್ಲಿ ಆರ್ಸನ್ ಕೊಡ್ತಾರ್ಲೆ.
ಇಲ್ಲ ಸಂಡಾಸ್ ನೀರ್ ಹಾಕೊಂಡು ಕೊಡ್ತೀನಿ.
ಅಪ್ಪ ಒಂದೇ ಕಡೆ ತೆಕ್ಕಿ ಒಂದೇ ಕಡೆ ಚುಚ್ಚಾವ ಅಂದ್ರ ನನಗ್ ಟ್ಯಾಟೋ ಹಾಕೊನಿ ಕೊಡ್ತಿ?
ಇಲ್ಲ, ಸೆಂಟ್ರಿಂಗ್ ಬಡಿಯವನು ಕೊಡ್ತೀನಿ.
ಏ ಹೋಗಪ್ಪ, ಅವ ಬೆಳ್ತಾನ ಅಲ್ಲೇ ಬಡ್ಕುತಾನ ಕುಂದಿರ್ತಾನ.
ಏ ನೀನ್ ಅವನ ಮನ ನಿಂದ ಎದ್ದಿದ್ದಿಲ್ಲ ಅರ್ತೇಲಿ ದವಾಖಾನಿಗೆ ಹೋಗಿದೆಯಲ್ಲ?
ಏನ? ಹಾ, ಓ ನೀ ಡಾಕ್ಟರ್ ಅಂತೇನು?
ಇಲ್ಲ, ಇವನು ಅವನು ನನ್ನ ಮಗನಿಗೆ ಇನ್ನು ಮೇಲೆ ಮಾವಿನ ಹಣ್ಣು ಮರದ ಬಂದು
ಅಪ್ಪ ಹಣ್ಣೆಲ್ಲ ಕೆಡ್ತಾವು.
ಹೊಯ್ಕೊತ್ ಹೋಲಿ, ನಮ್ಮ ಕೆಡ್ತಾವ ಇವರು ಕೆಡ್ತಾವ. ಕಾಲೇಜ್ ಕಟ್ಟಿ ಮೇಲೆ ಕುಂಡ್ರದ್ ಬಂದು ನಮ್ಮ ಮನಿ ಮುಂದೆ ಕುಂತು ಮಾರು ಮಾರಲೆಕ್ಕ ಹೊಯ್ಕೋತ್ ಹೋಗಲೆಕ್ಕ.
ಅವನವನು ಉಪಕಾರ ಗಿಡಿ ನನ್ನ ಮಕ್ಕಳ್ರಿ, ಯಾರಿಗೆ ಉಪಕಾರ ಮಾಡು ಖಾಲಿ ಇಲ್ಲ ನೋಡ್ರಿ. ಈಗ
ಯಾ ಬೋಸಡಿ ಮಗ ನಿನಗೆ ಉಪಕಾರ ಮಾಡಂತ ಕಾಲಿ ಬಿದ್ದಾನ.
ಇದ ಬೋಸಡಿ ಮಗ ಹೇಳ್ಬಿಡ್ರಿ.
ಆ ನಾನ ಏ ನನಗ್ಯಾಕಲೆ ಎಂತ ಚಲೋ ಹುಡುಗಿ ಬೆನ್ನತ್ತಿ ನಮಗೂ ಅಲ್ಪ ಸ್ವಲ್ಪ ವ್ಯಾಪಾರ ಆಕಿತ್ತು. ಎಲ್ಲಿ ಬೇಕಾದಲ್ಲಿ ಕಂಡು ಕಂಡಲ್ಲಿ ಬಗ್ಗಿಸಿ ಬಿಡೋರು ಕಂಡು ಪಾಪಣ್ಣವರು ತಮ್ಮ ಮಗಳಿಗೆ ವ್ಯಾಪಾರ ಬಿಡಿಸಿದ್ರು.
ಈಗ ನಾ ಯಾರಿಗೆ ತಿನ್ಸ ನಮ್ಮ ವಯಸ್ಸು? ಅಲ್ಲಿ ರೋಡಿ ಕತ್ತಿ ಮಕ್ಕೊಂಡು ನೋಡಿ ಎಬ್ಬಸ್ ತಿನ್ಸೋದು.
ಈ ಮಗನ ಐಸು ಒಂದು ಹಂದಿ ಹಂದಿ ಸಹಿತ ತಿನ್ನಂಗಿಲ್ರಿ. ಬಾಬಾ ಬಾಯಿ ಪಾಪನ ಹೆಂಗ್ ಕಾಣ್ತಾನ ಹೇಳಿ?
ಏನು ಹೆಂಗ?
ಆ ಬೆಲ್ಲದ ಟೀ ಪಾಯಿಂಟ್ ಮುಂದೆ ಗೊಂಬೆ ನಿಲ್ಸಿರ್ತಾರ ಗೊತ್ತಲ್ಲ,
ಬಾ ಬಾಯಾಗ ಇಡ್ತೀನಿ ಕಿಟ್ಲಿ.
ಏ ಮಗ ಕಾಣ್ತಾನ. ಇದು ಪಾಪನವ್ರ ಇನ್ನೊಂದು ಮುಖ್ಯವಾದ ವಿಷಯ ರೀ.
ಏನು
ಸಾವಿರ ಅಂಗಡದ ಮಾಲೀಕರು ನೀವು, ಪ್ರಸಿದ್ಧ ಪೈಲ್ವಾನ್ರು, ಊರಾಗ ಜನ ಮಾತಾಡಕತ್ತಾರ್ರಿ ನಿಮ್ ಬಗ್ಗೆ. ಬಹಳ ಮುಖ್ಯವಾದ ವಿಷಯ ಐತ್ರಿ.
ಏನೋ ಬಗ್ಗೆ ನೋಡಕತ್ತೇನಲ್ಲ.
ಬಾಬ್ಯಾ, ಬಹಳ ಗಂಡಸರಿಗೆ ಈ ಬಗ್ಗೆ ಕೇಳು ಚಟ ಇರಬಾರ್ದಲೇ, ಗಂಡಸರಿಗೆ ಈ ಬಗ್ಗೆ ಕೇಳು ಚಟ ಇರಬಾರ್ದು.
ಆ ಯಾರಿಗಿರ್ಬಾರ್ದು? ನಾ ಗಂಡಸ ಅಲ್ಲ, ನಾ ಒಂಥರ ಅಲ್ಲ. ಮೈ ಕ್ಯಾ ಕರಂದಗ?
ಟೋಲ್ ನಾಕ ಕುಜ, ಟೋಲ್ ನಾಕಕು.
ಬಾರಿ ಬಾ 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 ಬಾರಿ ಮಾತಾಡ ನೋಡ್ರಿ ಅವ. ಇದು ಪಾಪನವ್ರ ಇನ್ನೊಂದು ಮುಖ್ಯವಾದ ವಿಷಯ ರೀ.
ಏನು
ಊರ ಮಂದಿ ಮಾತಾಡಕತ್ತಾರ್ರಿ, ಬಸ್ ಸ್ಟ್ಯಾಂಡ್ ಸಹಿತ ನಿಮ್ ಬಗ್ಗೆ ಮಾತಾಡಕತ್ತಾರ್ರಿ.
ಏನ್ ಹೇಳು?
ಓ ಸರ, ಇವತ್ತು ಹೇಳದನ್ನ
ನಾ ಹೇಳ್ತೀವಿ ಈ ಕಡೆ ಈ ಕಡೆ ಗಂಡ ಮಕ್ಳು ಗಂಡ ಮಕ್ಳು ಮಾತ್ರ ಮುಂದೆ ನಿಂದೇನ್ ಚಟಾಲೆ.
ಅದು ಕರೆನ.
ಆ ಪಾಪಣ್ಣವ್ರ ಮುಖ್ಯವಾದ ವಿಷಯ ರೀ.
ಏ ಅವನು ಬೆಳಕು ಕರೆಸ್ತಾನಪ್ಪ ಇವ.
ಇನ್ನ ನಾ ಹೋಗಿ ಬರ್ಲ್ರ
ಮತ್ ಬರ್ಲೇನ?
ಇದನ್ನ ಹೇಳಕ್ ತನಕ
ರುದ್ರಾಕ್ಷಿ, ನಾ ಇನ್ನು ಹೋಗಿ ಬರ್ಲ, ಹೋಗಿ ಬರ್ಲ?
ಹೋಗ್ಬರ್ತ್ಯಾ? ಹೋಗ್ಬರ್ತ್ಯಾ?
ಹೋಗಿ ಬರ್ತನ, ಹೋಗಿ ಬರ್ತನ, ಏನಾರೊಂದ ಮಾತಾಡ, ನನ್ನ ಮಾರಿ ನೀ ನೋಡ. ಹೋಗಿ ಬರ್ತನ, ಹೋಗಿ ಬರ್ತನ, ಏನಾರೊಂದ ಮಾತಾಡ, ನನ್ನ ಮಾರಿ ನೀ ನೋಡ. ಯಪ್ಪ, ನೋಡ್ರಿ ಬಾಬೆ, ನಿಮ್ಮ ಮಗಳ ಕಣ್ಣು ಹೊಡಿತಾರ ನೋಡ್ರಿ, ಕಣ್ಣು ಕಣ್ಣು ಹೊಡಿತಾರ.
ಯಾವಾಗ ಈಗ
ಬಾರಿಸ್ರಿ. ಅಕ್ಕಿಗಿಂತ ತಿಂಡಿ ಇವ್ರಿಗೆ ಹೆಚ್ಚಾಗ್ಯದ. ನೀವು ಬೆಳತನ ಬಾರಿಸ್ರಿ, ಬೆಳತನ ಅಳಿಗಾಡಿಸ್ತಾಳೆ ಅಕ್ಕಿ. ನೋಡು, ಬಗ್ಗುಸಿ ಬಾರಸ ನಾವು ನಾವು ಜರ್ಸಿ ಹಾಕೊಳ್ ಮಾಡ್ದಂಗ ಮಾಡಕತ್ತೇಳ. ಹೋಗ್ಯಾನವ ಬಾಬ್ಯಾ,
ಲೇ ಬಾಬ್ಯಾ,
ಓರೆ
ನನ್ನ ಕಣ್ಣು ಮುಂದೆ ನನ್ನ ಮಗಳಿಗೆ ಬಗ್ಗಿಸಿ ಬಾರಿಸಿದ.
ಇನ್ನು ನೀವು ಇರ್ಲಾರ್ದಾಗ ಅವ ಹೆಂಗ ಬಾರಿಸಿರ್ಬೇಕು? ಸ್ವಲ್ಪ ಥಿಂಕ್ ಮಾಡಿ ಇಂಕ್ ಬಿಡ್ರಿ, ಥಿಂಕ್ ಮಾಡಿ ಇಂಕ್ ಬಿಡ್ರಿ.
ಇಂಕ್ ಲಾಕ್ಡೌನ್ದಾಗ ಖಾಲಿ ಆಗ್ಯದ ಮಗನ.
ಲೇ ಬಾಬ್ಯಾ, ನನಗ್ ಹಣ್ಣು ಮಾರದ್ ಬಿಡ್ತಿದ್ದಲ್ಲಲೇ ಬಾಲೆ ನಿನ್ನ ಮೋಣ್ಯಾಗ ನಿನ್ನ ಕರಿ ಹೆಣ್ಣ ಚೂ ಬಿಡ್ತೀನಿ.
ನಮ್ಮ ಮನಿಗ್ ಬಾ, ನಿನಗ ಕರಿ ಗಂಡ ನಾಯಿ ಚೂ ಬಿಡ್ತೀನಿ.
ಆ ಆ
ನನ್ನ ಗಂಡ ನಾಯಿ ಮುಂದೆ ನಿನ್ನ ಹೆಣ್ಣ ನಾಯಿ ಬಾಳ ಅಳ್ಳಾಡ್ಸ್ಕೊಂತ
ಅಯ್ಯಯ್ಯಯ್ಯ, ಆ ನಾಯಕ್ಕಿಂತ ಮುಂಚೆ ಅವನೇ ಬರ್ಗಟ್ ನಾಯಿ ಆಡ್ದಂಗ ಆಡಕತ್ತಾನ.
ಎಲ್ಲ ಅನುಭವ ಅದ ಅವನಿಗೆ.
ಬೇದಿಗೆ ಬಂದೈತ್ ಬರ್ತೇವನು
ಬಾ ನೀ ನಮ್ಮ ಮನ್ಯಾಗ.
ನಡೆ.
ಪಪ್ಪಿದಿ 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 ಅರೆ ಪಪ್ಪಿದಿ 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 ವಾರೂಲ ವಾರೂಲ ನಾ ಪ್ರೇಮ ನಾ ನಾ ಪ್ರೇಮ
ಬರ್ತೇನೆ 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 ಕಡೆ ತನಕ ಕಡೆ ತನಕ, ಬರ್ತೇನೆ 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 ಕಡೆ ತನಕ ಕಡೆ.
ಏನಾತಲೇ ಶೆಟ್ಬೇನೆ ನನ್ನ ಮಗನ,
ಅಮ್ಮಮ್ಮ ಪಾತಿಯೇ ಅಮ್ಮಮ್ಮ ಪೇತೆ
ಹಿಂಗೆ ಸ್ಟ್ರೋಕ್ ಹೊಡೆದಂಗ ಮಾಡಕತ್ತಿಲ್ಲ.
ಹೂವಿನ ಕಾಣದಂತೆ ಯಾರಿಗೂ ಕಾಣದಂತೆ. ಮುಂದೆ ನಮ್ಮದ ಮುಂದೆ ನಮ್ಮದ
ಆ ಅಂದ್ರ ನಾನು ಕೇಳಿ ಹುಟ್ಟಿ ಅನ್ನಿ? ಏನ್ ನಿಮ್ಮವ್ವ ನನಗೆ ಫೋನ್ ಮಾಡಿ ನಿನಗೆ ಅಡ್ದಾಳ?
ಹಂಗಲ್ರಿ, ಬಿಸ್ನೆಸ್ ಭಾಳ ಲಾಸ್ ಆಗೈತ್ರಿ.
ಇರ್ಲಿ ಬಾ, ನನ್ನ ಮಗಳ ಮಗಳಿಗೆ ಒಂದು ಗೇಣ ಜಾಗ ಕೊಡ್ತೀನಿ.
ಹಾ, ಆಗ ಅಸಹ್ಯ. ನಂದ ಮೂರು ಫೂಟ್ ಐತಿ ಐಸ್ ಮಾರೋ ಡಬ್ಬಿ.
ಏನು ಪಲಂಗ ಹಾಕಿ ಕೊಡ್ತೀವಿ, ಮಕ್ಕೊಂಡು ಮಾರು.
ಯವ್ವ ಬೆನ್ನ ತ್ರಾಸ ಆಕತೈತಿ,
ಸ್ಪಂಜಿನ ಗಾದಿ ಇಡ್ತೀವಿ, ನವರತ್ನ ಹಾಕಿ ಮಸಾಜ್ ಮಾಡ್ತೀವಿ, ಏರ್ ಕೂಲರ್ ಕುಂಡ್ರಸ್ತೀನಿ ಬಾ.
ತಲೆ ನುಸಕತೈತಿ, ಶೆಕಿ ಶೆಕಿ ಆಗಕತೈತಿ. ಲಘು ನಡ್ರಿ.
ನೀನ್ ಅವನ ಕೌಜ್ಗ ಹಂಗದ ನೋಡಿ. ಅವನು ಅವನ ಮರಾಠ ಕಾನವಳ ಮುಂದೆ ಇಲ್ಲಿ ಬೋರ್ಡಾಗೆ ನಮ್ಗ. ನೀನ್ ಅವನು ಬಾವುಕ ಅವು ಅವು ನಿನ್ನ ಅವನು ಬರ್ಲಿ,
ಅಲ್ರಿ, ನಿಮ್ ಮಗಳು ನನಗೆ ಹಿಡಿಸೈತ್ರಿ,
ಅವು ಅವು ನಿನ್ನ ಅವನು ಕೌಜ್ಗ ಬರಾಕೋ ತುಜೆ ಆಯ್ಲ.
ಹಂಗ ಮಾಡ್ಬೇಡ್ರಿ.
ಅಲ್ರಿ ಪಾಪಣ್ಣಾರ, ಓ ಪಾಪಣ್ಣಾರ, ಓ ಪಾಪಣ್ಣ, ಏ ನೀನ್ ಅವ್ನ ಪಾಪ್ಯ ಹೊಯ್ಕೊಂತ ಹೋಗ್ ನೀನ್. ನಾವು ವ್ಯಾಪಾರ ಬಿಡಿಸ್ತಾನಂತ ಮಗ. ಇವನೊಂದ್ ಪೈಲ್ವಾನ್ ಕಣ್ಣ ಕಾಣ್ತಾನ ಇವ. ಜಾತ್ರೆ ಗಡ್ಡಾಡಿ ಪುಗ ಮಾರವಾಗ ಮಗ ಅವ ಹೆಂಗ್ ಕಾಣ್ತಾನ ಹೇಳ್ರಿ. ಆ ಪಿಕ್ಚರ್ ತೋರ್ಸಕ್ಕಿಂತ ಮುಂಚೆ ಮೊದಲೊಂದು ಅಡ್ವರ್ಟೈಸ್ ಬರ್ತಿತ್ ನೋಡ್ರಿ. ನನ್ನ ಹೆಸರು ಮುಖೇಶ್, ನಾನು ಐದು ವರ್ಷ ತಂಬಾಕು ಜಗ್ಗಿದೆ, ನನಗೀಗ ಕ್ಯಾನ್ಸರು ಬಂದಿದೆ, ಮುಖೇಶ್ ಉಳಿಯಲಾರ. ನನ್ನ ಬದುಕು ಮೊದಲಿನ ಹಾಗೆ ಚೆನ್ನಾಗೇ ಇತ್ತು. ಪ್ರೀತಿಯ ಮಕ್ಕಳು, ಪ್ರೀತಿಯ ಗಂಡ, ಧರ್ಮಸ್ಥಳ ಸಂಘದ ವಾರದ ಬಡ್ಡಿ ನಮ್ ಜೀವನಾನೇ ಹಾಳು ಮಾಡಿಬಿಡ್ತು. ಗಂಡಸರಿಗೆ ಐತಾರ ಒಂದು ಬಿಟ್ರೆ ಬ್ಯಾರೆ ವಾರ ನೆನಪಿದ್ದಿದ್ದಿಲ್ಲ. ಇವ್ರವ್ರು ಇವ್ರು ಹೊಡೆತಕ್ಕೂ ಗುರುವಾರ ಮಂಗಳವಾರ ಎರಡು ನೆನಪಿಡಂಗ ಮಾಡ್ಯಾರ. ನಿನ್ನ ಮಗಳಿಗೆ ವ್ಯಾಪಾರ ಬಿಡಿಸ್ತ್ಯಾ? ಎಲ್ಲಿ ಹೊಕ್ಕಿ? ನಾಳೆ ಸಾಲಾಗಿ ನ್ಯಾಯ ಗಂಟೆ ಬಾರ್ಸೋರೊಳಗೆ ನಿನ್ನ ಮಗಳ ಮುಂದೆ ಹಾಜರ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬಳ್ಳಾಕಿ, ತಾವರಿ ಮುಂದ ಹಾದರ ಮನಿ ಮ್ಯಾಗ ಕೂನ ಹಿಡಿಯಾಕಿ, ನಾ ಊರಾಗ ಇರಲೀಗ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲೀಗ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡ್ಡಿ ತೋಟಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬಳ್ಳಾಕಿ, ನಾ ಮನಿ ಮುಂದ ಹಾದರ ಮನಿ ಮ್ಯಾಗ ಕೂನ ಹಿಡಿಯಾಕಿ.